ಅಂದು ನಮ್ಮ ರಾಜ ಮಹಾರಾಜರುಗಳು ನಮ್ಮ ದೇವಾಲಯಗಳಿಗೆ ವಜ್ರ ವೈಡೂರ್ಯಗಳನ್ನು, ಮುತ್ತು ರತ್ನಗಳನ್ನು, ಚಿನ್ನದ ನಾಣ್ಯಗಳನ್ನು, ಬೆಳ್ಳಿಯ ನಾಣ್ಯಗಳನ್ನು, ತುಂಬ ತುಂಬ ಬೆಲೆ ಬಾಳುವಂಥ ಆಸ್ತಿಪಾಸ್ತಿಗಳನ್ನೆಲ್ಲ ದಾನವನ್ನಾಗಿ ನೀಡ್ತಾ ಇದ್ರು. ಏತಕ್ಕಾಗಿ ದಾನವನ್ನಾಗಿ ನೀಡ್ತಾ ಇದ್ರು? ನಮ್ಮ ದೇವಾಲಯಗಳು ಉದ್ಧಾರವಾಗಲಿ, ನಮ್ಮ ಸನಾತನ ಧರ್ಮ ಉನ್ನತಿಗೆ ಬರಲಿ ಎಂದು ತಿಳಿದು ದೇವಾಲಯಗಳಿಗೆ ದಾನವನ್ನು ನೀಡ್ತಾ ಇದ್ರು. ಎಂತಹ ವಿಪರ್ಯಾಸ ನೋಡಿ ಇಂದು ಈ ನಮ್ಮ ಘನತೆತ್ತ ರಾಜಕಾರಣಿಗಳು ತಾವುಗಳು ಉದ್ಧಾರವಾಗುವುದಕ್ಕೆ, ತಮ್ಮ ಹೆಂಡತಿ ಮಕ್ಕಳನ್ನು ಸಾಕುವುದಕ್ಕೆ, ತಮ್ಮ ತಮ್ಮ ವೋಟ್ ಬ್ಯಾಂಕ್ಗಳನ್ನು ತುಂಬ ಚೆನ್ನಾಗಿ ಭದ್ರಗೊಳಿಸಿಕೊಳ್ಳುವಂತಹ ಉದ್ದೇಶದಿಂದ ದೇವಾಲಯದ ಆಸ್ತಿಪಾಸ್ತಿಗಳನ್ನು, ದೇವಾಲಯದ ಹಣವನ್ನು ಅವರ ಅಪ್ಪಂದಿರ ಆಸ್ತಿ, ಅವರ ಅಪ್ಪಂದಿರು ದುಡಿದಿರುವಂತಹ ಹಣ ಎಂದು ತಿಳಿದು ತಮಗೆ ಹೇಗೆ ಬೇಕೋ ಆ ರೀತಿಯಾಗಿ ತುಂಬ ತುಂಬ ಚೆನ್ನಾಗಿ ಬಳಕೆಯನ್ನು ಮಾಡ್ಕೊಳ್ತಾ ಇದ್ದಾರೆ. ಅಂದು ಡಚ್ಚರು, ಫ್ರೆಂಚರು, ಮೊಘಲರು, ಬ್ರಿಟಿಷರು ಎಲ್ಲರೂ ಸಹ, ಒಟ್ಟಿನಲ್ಲಿ ವಿದೇಶಿ ದಾಳಿಕೋರರು ಎಲ್ಲರೂ ನಮ್ಮ ದೇವಾಲಯಗಳ ಮೇಲೆ ದಾಳಿಯನ್ನು ಮಾಡಿ ಕೈಗೆ ಸಿಕ್ಕಂತಹ ಸಂಪತ್ತನ್ನೆಲ್ಲ ದೋಚ್ಕೊಂಡು ಹೋದ್ರು. ಇಂದು ಇದೇ ರಾಜಕಾರಣಿಗಳು ನಮ್ಮ ದೇವಾಲಯಗಳಲ್ಲಿರುವಂತಹ ಸಂಪತ್ತನ್ನೆಲ್ಲ ದೋಚ್ತಾ ಇದ್ದಾರೆ. ಆ ವಿದೇಶಿ ದಾಳಿಕೋರರಿಗೂ ಈ ನಮ್ಮ ಘನತೆತ್ತ ರಾಜಕಾರಣಿಗಳಿಗೂ ಏನಾದ್ರೂ ವ್ಯತ್ಯಾಸ ಇದೆಯಾ? ಯಾವುದೇ ರೀತಿಯಾದಂತಹ ವ್ಯತ್ಯಾಸವಿಲ್ಲ ಈ ನಮ್ಮ ಜಾತ್ಯತೀತೆಯ ದೇಶದಲ್ಲಿ. ನಾನು ಪ್ರತಿ ಬಾರಿ ಕೇಳ್ಕೊಳ್ತಾನೆ ಇರ್ತೀನಿ, ದಯಮಾಡಿ ಮುಜರಾಯಿ ಇಲಾಖೆಗೆ ಒಳಪಡುವಂತಹ ದೇವಾಲಯಗಳಿಗೆ ಭಕ್ತಾದಿಗಳೇ ಹೋದ್ರ ದೇವರ ದರ್ಶನವನ್ನು ಮಾಡಿ, ಮಂಗಳಾರತಿ ತಟ್ಟೆಗೆ 1 ರೂಪಾಯೋ 2 ರೂಪಾಯೋ ಹಾಕ್ಬಿಟ್ಟು ಬನ್ನಿ, ಹುಂಡಿಗೆ ಯಾವುದೇ ಕಾರಣಕ್ಕೂ ಹಣವನ್ನು ದಯಮಾಡಿ ನೀಡಬೇಡಿ ಅಂತಂದ್ಬಿಟ್ಟು ಎಷ್ಟೇ ರಿಕ್ವೆಸ್ಟ್ ಮಾಡಿಕೊಂಡ್ರು, ಎಷ್ಟೇ ಹೇಳಿದ್ರು ಪ್ರತಿ ವರ್ಷ, ವರ್ಷದಿಂದ ವರ್ಷಕ್ಕೆ, ವರ್ಷದಿಂದ ವರ್ಷಕ್ಕೆ ಮುಜರಾಯಿ ಇಲಾಖೆ ಒಳಪಡುವಂತಹ ದೇವಸ್ಥಾನಗಳ ಆದಾಯಗಳು ಡಬಲ್ ಆಗ್ತಾನೇ ಇದೆ. ಇನ್ನು ಎಷ್ಟು ವರ್ಷಗಳು ಅಂತ ಈ ರೀತಿಯಾಗಿ ಉದ್ಧಾರವನ್ನು ಮಾಡ್ತಿರ್ತೀರ ನೀವು ರಾಜಕಾರಣಿಗಳನ್ನು, ಅವ್ರ ವೋಟ್ ಬ್ಯಾಂಕ್ಗಳನ್ನು? ನಮ್ಮದೇ ದೇವಾಲಯಗಳ ಹಣವನ್ನು ತೆಗೆದುಕೊಳ್ತಾರೆ, ಕೊನೆಗೆ ನಮ್ಮ ವಿರುದ್ಧವಾಗಿ ಮಾತನಾಡ್ತಾರೆ, ನಮಗೇ ಬೈತಾರೆ. ಬೇಕಾ ಭಕ್ತಾದಿಗಳಿಗೆ ನಿಮಗೆಲ್ಲ ಇವುಗಳು? ನಾವು ಹಣವನ್ನು ನೀಡುವಂತಹದ್ದು ದೇವಾಲಯಗಳಿಗೆ, ಹುಂಡಿಗೆ ಹಣವನ್ನು ಹಾಕುವಂತಹದ್ದು ನಮ್ಮ ದೇವಾಲಯಗಳು ಉದ್ಧಾರವಾಗಲಿ ಅಂತ. ನಮ್ಮ ಮುಜರಾಯಿ ಇಲಾಖೆಗೆ ಒಳಪಡುವಂತಹ ಅದೆಷ್ಟು ದೇವಾಲಯಗಳನ್ನು ಉದ್ಧಾರವನ್ನು ಮಾಡಿದ್ದಾರೆ. ನಿಮ್ಮ ಊರುಗಳ ಸುತ್ತಮುತ್ತನೇ ನೋಡಿ, ಎಷ್ಟು ದೇವಾಲಯಗಳಲ್ಲಿ ಸುಣ್ಣ ಬಣ್ಣ ಅಲ್ಲ, ಸುಣ್ಣ ಸುಣ್ಣ ಸಹ ಕಂಡಿರೋದಿಲ್ಲ. ಆ ದೇವಾಲಯದ ಪೂಜಾರಿಗಳನ್ನ ಹೋಗಿ ಕೇಳಿ ಒಮ್ಮೆ, ದೀಪಕ್ಕೆ ಹಾಕುವಂತಹ ಎಣ್ಣೆಯು ಸಹ ನೀಡಿರೋದಿಲ್ಲ. ಇಂತಹ ವ್ಯವಸ್ಥೆಯಲ್ಲಿ, ಇಂತಹ ಪರಿಸ್ಥಿತಿಯಲ್ಲಿ ಇವತ್ತಿನ ದಿನ ಈ ನಮ್ಮ ದೇವಾಲಯಗಳಿದ್ದಾವೆ. ದಯಮಾಡಿ ನಾನು ಕೇಳಿಕೊಳ್ಳುವಂತಹ ಭಕ್ತಾದಿಗಳಲ್ಲಿ ಮತ್ತೆ ಮತ್ತೆ ಹೋಗಿ ದೇವರ ದರ್ಶನವನ್ನು ಮಾಡಿ, ಮಂಗಳಾರತಿ ಜೊತೆ 1 ರೂಪಾಯಿ 2 ರೂಪಾಯಿ ಹಣವನ್ನು ಹಾಕ್ಬಿಟ್ಟು ಬನ್ನಿ. ದಯಮಾಡಿ ಹುಂಡಿಗೆ ಹಣವನ್ನು ನೀಡಬೇಡಿ ಅಂತ ತಮ್ಮಲ್ಲಿ ಮತ್ತೆ ಮತ್ತೆ ಕೇಳ್ಕೊಳ್ತಾ, ಆ ಕೃಷ್ಣ ಎಲ್ಲರಿಗೂ ಒಳ್ಳೆಯದನ್ನು ಮಾಡಲಿ. ಎಲ್ರಿಗೂ ಧನ್ಯವಾದಗಳು. ಜೈ ಶ್ರೀ ಕೃಷ್ಣ.